ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ಫಿಲಿಮ್ಗೆ ಸೆನ್ಸಾರ್ ಸ್ಕ್ರಿಪ್ಟನ್ನು ಬರೆಯೋದು ಹೇಗೆ ಅಂತ. ಸರ್, ಸ್ಕ್ರಿಪ್ಟ್ ಕೇಳಿದ್ವಿ, ಬೌಂಡೆಡ್ ಸ್ಕ್ರಿಪ್ಟ್ ಕೇಳಿದ್ವಿ, ಈ ಸೆನ್ಸಾರ್ ಸ್ಕ್ರಿಪ್ಟ್ ಅಂದರೆ ಏನು ಅಂತ ಕೆಲವರು ಕೇಳ್ತಾರೆ. ಆಲ್ರೆಡಿ ಸಿನಿಮಾ ಕಂಪ್ಲೀಟ್ ಮಾಡಿ ಸಿನಿಮಾ ಬಿಡುಗಡೆ ಮಾಡಿರೋವಂಥವ್ರಿಗೆ ಅಥವಾ ಕಂಪ್ಲೀಟ್ ಮಾಡಿ ಸೆನ್ಸಾರ್ ಸರ್ಟಿಫಿಕೇಟನ್ನು ಪಡೆದಿರೋಂಥವ್ರಿಗೆ ಸೆನ್ಸಾರ್ ಸ್ಕ್ರಿಪ್ಟನ್ನ ವ್ಯಾಲ್ಯೂ ಗೊತ್ತು. ಯಾಕೆಂತಂದರೆ ಸಿನಿಮಾವನ್ನು ಸೆನ್ಸಾರ್ಗೆ ಅಪ್ಲೈ ಮಾಡಬೇಕಂತಂದರೆ, ಯಾಕಂತಂದರೆ ಸಿನಿಮಾ ಕಂಪ್ಲೀಟ್ ಆದಮೇಲೆ ನಾವು ಅದನ್ನು ಥಿಯೇಟರ್ಗಳಲ್ಲಿ ಬಿಡುಗಡೆ ಮಾಡಬೇಕಂದ್ರೆ Central Board of Film Certification CBFC ಇಂದ ನಾವು ಒಂದು ಪ್ರಮಾಣ ಪತ್ರವನ್ನು ಇದು ಬಿಡುಗಡೆಗೊಳ್ಳಲು ಅರ್ಹವಾಗಿದೆ ಅನ್ನೋದಕ್ಕೆ ಒಂದು ಸರ್ಟಿಫಿಕೇಟನ್ನು ಕೊಡಬೇಕು ಸೆಂಟ್ರಲ್ ಗೌರ್ಮೆಂಟ್ನಿಂದ. ಅದನ್ನು ನಾವು ಪಡಿಬೇಕಂತಂದರೆ ಹಲವಾರು ಡಾಕ್ಯುಮೆಂಟ್ಸನ್ನು ನಾವು ಸಬ್ಮಿಟ್ ಮಾಡಬೇಕು ಸೆನ್ಸಾರ್ ಆಫೀಸ್ಗೆ. ಆ ಡಾಕ್ಯುಮೆಂಟ್ಗಳಲ್ಲಿ ಒಂದನೇದು ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಟೈಟಲ್ ಮತ್ತು ಬ್ಯಾನರ್ ರಿಜಿಸ್ಟ್ರೇಷನ್ ಆಗಿರುವಂಥ ಕಾಪಿ ಜೆರಾಕ್ಸ್ಗಳು 3 ಸೆಟ್. ಆನಂತರ DCP ಅಂದರೆ ನಿಮ್ಮ ಚಲನಚಿತ್ರವನ್ನು ಸುಮಾರು 6 ರೀಲು, 7 ರೀಲು, 8 ರೀಲು ಈ ರೀತಿ ಎಷ್ಟು ಡ್ಯೂರೇಷನ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿ ವಿಭಾಗ ಮಾಡಿರ್ತಾರೆ. ಆ ಒಂದೊಂದು ರೀಲ್ಗೂ ಆಡಿಯೋ 5.1 ವಿಡಿಯೋಗೆ ತಕ್ಕಂತೆ ಆಡಿಯೋ ಮಿಕ್ಸಿಂಗ್ ಆಗಿರಬೇಕು. ಆಮೇಲೆ ಪ್ರತಿಯೊಂದು ಸೆನ್ಸಾರ್ ಆ್ಯಡ್ಸ್ ಇರಬೇಕು. ಇವುಗಳು ಎಷ್ಟು ರೀಲ್, ಒಂದು 7 ರೀಲ್ ಅಂದ್ಕೊಳ್ಳಿ. ಈ 7 ರೀಲನ್ನು ಒಂದು ಫಾರ್ಮೆಟ್ ಮಾಡಿ ಆ ಸೆನ್ಸಾರ್ ಕೋಆರ್ಡಿನೇಟರ್ ಕೊಡ್ತೀವಿ, ಅವ್ರು ತಗೊಂಡೋಗಿ ಅಲ್ಲಿ ಕೊಡ್ತಾರೆ. ಅವರು ನೋಡೋದು ಅದೇ ರೀಲ್ ವೈಸೇ ನೋಡ್ತಾರೆ. ಒಂದನೇ ರೀಲ್, ಎರಡನೇ ರೀಲ್, ಮೂರನೇ ರೀಲ್, ನಾಲ್ಕನೇ ರೀಲ್, ಐದನೇ ರೀಲ್, ಆರನೇ ರೀಲ್, ಏಳನೇ ರೀಲ್, ಈ ಥರ ಆಡಿಯೋ ಎಲ್ಲ ಮಿಕ್ಸ್ ಆಗಿರುತ್ತೆ. ಈಗ ಇದ್ರ ಜೊತೆಗೆ ಸೆನ್ಸಾರ್ ಸ್ಕ್ರಿಪ್ಟ್ ಅಂತ ಇರುತ್ತೆ. ಈಗ ಈ DCP format ಹೇಗಪ್ಪ ಅಂತಂದರೆ ಫಸ್ಟ್ ಒಂದು ಬುಕ್ಲೆಟ್ ಥರ ಮಾಡಬೇಕು. ಒಂದು 3 ಬುಕ್ಲೆಟ್ ಕೊಡಬೇಕಾಗುತ್ತೆ ಅವರಿಗೆ. ಒಂದು ಬುಕ್ಲೆಟ್ 3 ಸೆಟ್ ಕೊಡಬೇಕಾಗುತ್ತೆ. ಒಂದು ಬುಕ್ಲೆಟಲ್ಲಿ ಫಸ್ಟ್ ಪೇಜ್ ನಿಮ್ಮ ಬ್ಯಾನರ್ ನೇಮ್ ಮತ್ತು ಸಿನಿಮಾ ನೇಮ್, ಆ ಕೆಳಗಡೆ ಲಾಸ್ಟ್ಗೆ ನಿಮ್ಮ ಪ್ರೊಡ್ಯೂಸರ್ಸ್ದು seal and signature. Next page reel number 1 start ಆಗುತ್ತೆ. ರೀಲ್ ನಂಬರ್ 1 ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಫಸ್ಟ್ ಏನು ಸೆನ್ಸಾರ್ ಸರ್ಟಿಫಿಕೇಟನ್ನು ತೋರಿಸ್ತೀವಿ, ಆನಂತರ ಸೆನ್ಸಾರ್ ಆ್ಯಡ್ಸ್ ಬರುತ್ತೆ, ಆ್ಯಡ್ಸನ್ನು ತೋರಿಸ್ತೀವಿ, ಆಮೇಲೆ ಟೈಟ್ಲ್ ಕಾರ್ಡ್ಸು ಇವೆಲ್ಲ ಸ್ಟಾರ್ಟ್ ಆಗುತ್ತೆ.
ಇವುಗಳನ್ನು ನೀವು ಬರಿಬೇಕು. ಯಾವ ರೀತಿ ಅಂತಂದರೆ, ಸೆನ್ಸಾರ್ ಸರ್ಟಿಫಿಕೇಟ್ ಪ್ರಾರಂಭ ಆಗುತ್ತಲ್ಲ ಫಸ್ಟ್ ಓಪನಿಂಗ್ಗೆ, ಅಲ್ಲಿ ಯಾವ ಟೈಮಿಂಗ್ಗೆ ಸ್ಟಾರ್ಟ್ ಆಯಿತು, ಆ ರೀಲ್ ಒನ್ನಲ್ಲಿ ಆ ಸೀನ್ 1 ಎಲ್ಲಿಗೆ ಎಂಡ್ ಆಗುತ್ತೆ, ಆ ರೀಲ್ನಲ್ಲಿ ಎಷ್ಟು ಸೀನ್ಗಳಿದೆ, ಯಾವ ಸೀನ್ಗೆ ಎಂಡ್ ಆಗುತ್ತೆ, ನೆಕ್ಸ್ಟ್ ಸೀನ್ ಏನು, ಆ ಸೀನ್ ಪ್ರಾರಂಭ ಎಲ್ಲಾಗುತ್ತೆ, ಯಾವುದಕ್ಕೆ ಎಂಡ್ ಆಗುತ್ತೆ, ಮೂರನೇ ಸೀನು. ಹೀಗೆ ಒಂದು ರೀಲಲ್ಲಿ ಎಷ್ಟು ಸೀನ್ ಇರುತ್ತೋ ಅಷ್ಟು ಸೀನ್ಗಳಿಗೂ ನೀವು ಸೀನ್ ನಂಬರು ಪ್ಲಸ್ ಯಾವ ಟೈಮಿಂಗ್ಸ್ಗೆ ಸ್ಟಾರ್ಟ್ ಆಗುತ್ತೆ ಅದನ್ನು ಮೆನ್ಷನ್ ಮಾಡಬೇಕು. ಜೊತೆಗೆ ಈ ಡ್ರಾಮಾ ಬರೀತಾರಲ್ಲ, ಡ್ರಾಮಾ ಆ ರೀತಿಯಲ್ಲಿ ಈಗ ಸೀನ್ ಓಪನ್ ಆಯಿತು, ಬೈಕ್ ಸ್ಪೀಡಾಗಿ ಬರ್ತಾ ಇದೆ, ಅದನ್ನು ಬರಿಬೇಕು. ಸ್ಪೀಡಾಗಿ ಬೈಕ್ ಬರ್ತಾ ಇರುತ್ತೆ, ಅದರಿಂದ ಹೀರೋ ಇಳಿತಾನೆ, ಮನೆಯೊಳಗೆ ಎಂಟ್ರಿ ಕೊಡ್ತಾನೆ, ಅಪ್ಪ ಮಾತಾಡ್ತಾರೆ. ಈಗ ಅಪ್ಪ ಕ್ಯಾರೆಕ್ಟರ್ ಅವರ ಹೆಸರನ್ನು ಬರಿಬೇಕು, ಅವ್ರು ಏನು ಡೈಲಾಗ್ ಹೇಳ್ತಾರೆ ಅದು ಅದ್ರ ಕೆಳಗಡೆ ಸೇಮ್ ನಮ್ಮ script ಥರನೇ, ಆದರೆ ಫಸ್ಟೇ ವಿವರಣೆ ಕೊಡ್ತೀವಿ. ಹೀರೋ ಮನೆಗೆ ಬರುವುದು, ಸೀನ್ ನಂಬರ್ 1, ಹೀರೋ ಮನೆಗೆ ಬರುತ್ತಾನೆ ಬೈಕಲ್ಲಿ. ಈಗ ಅಪ್ಪ ಕ್ಯಾರೆಕ್ಟರ್ ನೇಮನ್ನು ಬರಿತೀವಿ, ಅವ್ರು ಏನು ಡೈಲಾಗ್ ಹೇಳ್ತಾರೆ ಅದು, ಅದಕ್ಕೆ ಆನ್ಸರ್ ಯಾರು. ಸೊ ಆ ರೀಲಲ್ಲಿ ಯಾರ್ಯಾರು ಕ್ಯಾರೆಕ್ಟರ್ ಬರ್ತಾರೆ ಅವ್ರ ಡೈಲಾಗ್ ಏನು ಪಕ್ಕ ಪಕ್ಕದಲ್ಲಿ ಬರ್ಕೊಂಡು ಹೋಗ್ತೀವಿ. ಆ ಸೀನ್ ಎಂಡಿಂಗ್ ಏನು, ಯಾವ ಟೈಮಿಂಗ್ಸ್ಗೆ ಎಂಡ್ ಆಗುತ್ತೆ ಅದನ್ನು ಅಲ್ಲಿ ಮೆನ್ಷನ್ ಮಾಡಬೇಕು. ಈ ರೀತಿ ನಿಮ್ಮ ಪಿಕ್ಚರಲ್ಲಿ ಒಟ್ಟು 7 ರೀಲ್ ಇರುತ್ತೆ ಅಲ್ವಾ, 7 ರೀಲಲ್ಲೂ ಎಷ್ಟು ಸೀನ್ಗಳಿದೆಯೋ ಅಷ್ಟೂ ಸೀನ್ಗಳಿಗೆ ಎಷ್ಟು ಡ್ಯೂರೇಷನ್ ಇದೆ, ಯಾವ ಟೈಮಿಂಗ್ಸಿಂದ ಯಾವ ಟೈಮಿಂಗ್ಸ್ವರೆಗೂ ಒಂದೊಂದು ಸೀನ್ ಇದೆ ಅದನ್ನು ಮೆನ್ಷನ್ ಮಾಡಬೇಕು. ಜೊತೆಗೆ ಅವರ ಡೈಲಾಗ್ಸು, ಯಾವ ಕ್ಯಾರೆಕ್ಟ್ರು ಆ ಡೈಲಾಗನ್ನು ಹೇಳಿದೆ, ಆ ಕ್ಯಾರೆಕ್ಟರ್ ನೇಮನ್ನು ಮೆನ್ಷನ್ ಮಾಡಬೇಕು. ಈ ರೀತಿ ಬರೆದುಕೊಂಡು ಹೋಗಬೇಕು. ಈಗ 7 ರೀಲು ಅಂತಂದರೆ ನಮಗೆ 4ನೇ ರೀಲ್ಗೆ ಇಂಟರ್ವೆಲ್ ಸ್ಟಾರ್ಟ್ ಆಗಿದೆ ಅಂದ್ಕೊಳ್ಳಿ. Example, first part, part 1, part 2 ಅಂತ 2 ವಿಭಾಗ ಮಾಡಿರ್ಬೇಕು ನಾವು. ಫಸ್ಟ್ ಓಪನಿಂಗ್ ಅದು ಪಾರ್ಟ್ 1 ಎಷ್ಟು ಡ್ಯೂರೇಷನ್ ಇದೆ, ಪಾರ್ಟ್ 2 ಎಷ್ಟು ಡ್ಯೂರೇಷನ್ ಇದೆ ಅಂದರೆ ಇಂಟರ್ವೆಲ್ವರೆಗೂ part 1, interval after part 2. ಈ ರೀತಿ ಸುಮಾರು ನಿಮ್ಮದು ಒಂದು 70 ಸೀನ್ ಇರುತ್ತೆ ಅಂದ್ಕೊಳ್ಳಿ. 70 ಸೀನ್ಗೂ ಪ್ರತಿಯೊಂದು ಸೀನ್ಗೂ ಸ್ಟಾರ್ಟಿಂಗ್ ಸೀನ್ ನಂಬರು, ಅದು ಯಾವ ಲೊಕೇಶನಲ್ಲಿ ನಡೆಯುತ್ತೆ, ಅದರಲ್ಲಿ ಬರುವಂಥ ಆರ್ಟಿಸ್ಟ್ಗಳು ಯಾರ್ಯಾರು, ಅವ್ರು ಏನೇನು ಡೈಲಾಗ್ ಮಾತಾಡ್ತಾರೆ ಎಲ್ಲ ಮೆನ್ಷನ್ ಮಾಡಿರಬೇಕು. ಸೇಮ್ ಇದೇ ರೀತಿ ಇಂಟರ್ವೆಲ್ ಆಫ್ಟರ್ ಮತ್ತೆ ಸೆನ್ಸಾರ್ ಆ್ಯಡ್ಸ್ ಎಲ್ಲ ಬರುತ್ತೆ, ಅದನ್ನೂ ಬರೀಬೇಕು. ನೋ ಸ್ಮೋಕಿಂಗ್, ಪ್ರತಿಯೊಂದು ಏನು ಅಂದರೆ ನಿಮ್ಮ ತೆರೆ ಮೇಲೆ ಏನೇನು ಕಾಣುತ್ತೋ ಪ್ರತಿಯೊಂದನ್ನು ಆಡಿಯೋ ವಿತ್ ವಿಡಿಯೋನ ನೀವು ಬರೀಬೇಕು. ಬರೆದಾದ ಮೇಲೆ ಕೊನೆಗೆ Part 1, part 2, part 1 duration ಎಷ್ಟಿದೆ, ಪಾರ್ಟ್ 2 ಡ್ಯೂರೇಷನ್ ಎಷ್ಟಿದೆ, ಟೋಟಲ್ ಡ್ಯೂರೇಷನ್ ಎಷ್ಟಿದೆ, ಈ ಪ್ರತಿಯೊಂದು ಸುಮಾರು ಒಂದು 100 ಪೇಜ್ 200 ಪೇಜ್ ಇರುತ್ತೆ ಅಂದ್ಕೊಳ್ಳಿ. ಆ 200 ಪೇಜ್ಗಳಿಗೂ ನಿರ್ಮಾಪಕರ ಸೀಲು, ಸಿಗ್ನೇಚರ್ ಇಂಪಾರ್ಟೆಂಟ್ ಇರುತ್ತೆ. ಇದೇ ವಿಡಿಯೋದಲ್ಲಿ ನಾನು ಲಾಸ್ಟಲ್ಲಿ ಏನು ಮಾಡ್ತೀನಿ ಅಂದರೆ, ನಂದು ತೆಲುಗು ಸಿನಿಮಾ ಪ್ರೇಮ ಭಿಕ್ಷಾ ಅಂತ ಮಾಡಿದ್ದೆ, ಅದರ ಸೆನ್ಸಾರ್ ಸ್ಕ್ರಿಪ್ಟ್ ನನ್ನ ಹತ್ರ ಇದೆ. ಅದರದ್ದು ಒಂದಷ್ಟು ಪೇಜ್ಗಳನ್ನು ನಾನು ಹಾಕಿರ್ತೀನಿ. ನೀವು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಜೂಮ್ ಮಾಡಿ ನೋಡ್ಕೋಬೋದು ನೀವು. ಆಗ ನಿಮಗೆ ಐಡಿಯಾ ಬಂದ್ಬಿಡುತ್ತೆ. ಸೇಮ್ ಅದೇ ರೀತಿ ಮಾಡಬೇಕಾಗುತ್ತೆ. ಫ್ರಂಟ್ ಪೇಜ್, ಮಧ್ಯದಲ್ಲಿ ಒಂದೆರಡು ಪೇಜ್ ಮತ್ತು ಲಾಸ್ಟ್ ಪೇಜನ್ನು ಸಮೇತ ನಾನು ಹಾಕಿರ್ತೀನಿ. ಆ ನಂತರ ಇಂಥದ್ದು 3 ಸೆಟ್ಟನ್ನು ನೀವು ಕೊಡಬೇಕು. ಈಗ ಸೆನ್ಸಾರ್ ಅವರು ಒಮ್ಮೊಮ್ಮೆ ಈಗ ಹೈದ್ರಾಬಾದ್ನಲ್ಲಾದರೆ ಗೌರ್ಮೆಂಟ್ದೇ ಥಿಯೇಟ್ರ್ ಇದೆ, ಅದರಲ್ಲಿ ನೋಡ್ತಾರೆ. ಇಲ್ಲಿ ಬೇರೆ ಯಾವುದಾದ್ರೂ ಥಿಯೇಟ್ರನ್ನ ಬುಕ್ ಮಾಡಿಸ್ತಾರೆ. ಇಲ್ಲಿ ಕೋರಮಂಗಲದಲ್ಲೂ ಇದೆ ಸೆನ್ಸಾರ್ ಆಫೀಸು, ಅದರಲ್ಲಿ ನೋಡ್ಬೋದು. ಅವರು ನೋಡುವಾಗ ರೀಲ್ ಒನ್ನಲ್ಲಿ ಈಗ ಅಶ್ಲೀಲತೆ ಎಲ್ಲಿದೆ, ಮತ್ತು ಸುಮಾರು ಎಲ್ಲ ಒಂದು 14-15 ಜನ ಟೀಮ್ ಸೆನ್ಸಾರ್ ಕಮಿಟಿ ಸದಸ್ಯರುಗಳೆಲ್ಲರೂ ಸೇರ್ತಾರೆ, ಸೆನ್ಸಾರ್ ಆಫೀಸರು ಇರ್ತಾರೆ. ಇವರು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ವೀಕ್ಷಣೆ ಮಾಡಿದಾಗ ಅವರು ಈ ಸೆನ್ಸಾರ್ ಸ್ಕ್ರಿಪ್ಟ್ ಇರುತ್ತಲ್ಲ, ಈ ಸೆನ್ಸಾರ್ ಸ್ಕ್ರಿಪ್ಟ್ ಮೈನ್ ಆಫೀಸರ್ ಹತ್ರ ಇರುತ್ತೆ, ಇನ್ನು ಮೇನ್ ಅವ್ರ ಹತ್ರ ಒಂದು 4-5 ಸೆಟ್ಗಳಿರುತ್ತೆ. ಅದನ್ನು ಎಲ್ಲೆಲ್ಲಿ ಏನಾದರೂ ಕಟ್ ಮಾಡಬೇಕಾ, ಮ್ಯೂಟ್ ಮಾಡಬೇಕಾ ಅನ್ನೋದನ್ನೆಲ್ಲ ಅಲ್ಲಿ ಮೆನ್ಷನ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲವೂ ಆದ ನಂತರ ಲಾಸ್ಟಿಗೆ ಸಿನಿಮಾ ಎಲ್ಲ ನೋಡಿದ ಮೇಲೆ ಮತ್ತೆ ಆಫೀಸರು ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ನ ಕರೀತಾರೆ, ಹೇಳ್ತಾರೆ ರೀಲ್ ನಂಬರ್ ಇಂಥದ್ದು, ಯಾಕಂದರೆ ಅವ್ರು ಬರ್ಕೊಂಡಿರ್ತಾರಲ್ಲ ರೀಲ್ ನಂಬರ್ ಇಂಥದ್ದು, ಇಂಥ ಸೀನು, ಇಂಥವ್ರು ಹೇಳೋ ಡೈಲಾಗನ್ನು ಮ್ಯೂಟ್ ಮಾಡಬೇಕು, ಆ ವರ್ಡು ತುಂಬ ಅಶ್ಲೀಲವಾಗಿದೆ, ಹಿಂಸಾತ್ಮಕವಾಗಿದೆ, ಇನ್ನೇನೋ ಅಸಭ್ಯವಾಗಿದೆ, ಇಂಥ ಕಡೆ ಒಂದು ಸೀನ್ ಇರುತ್ತೆ. ಈಗ ನನ್ನ ರುದ್ರಾಕ್ಷಪುರಮಲ್ಲಿ ಎಕ್ಸಾಂಪಲ್ಲು, ಒಂದು ಬಲರಾಮ್ ಅನ್ನೋ ಒಂದು ಕ್ಯಾರೆಕ್ಟ್ರು ಒಂದು ಹುಡುಗಿಯನ್ನು ಅತ್ಯಾಚಾರ ಮಾಡ್ತಾ ಇರ್ತಾರೆ. ಆಗ ಆಕೆಯನ್ನು ತಲೆ ಬಡಿದು ಹಿಂಗೆ ಬಡಿತಾರೆ ಕಲ್ಲಿಗೆ ಹಾಕಿ. ಬೇಡ ಸರ್, ತುಂಬ ಅಸಹ್ಯ ಆಗುತ್ತೆ ಆ ಬ್ಲಡ್ಡು ಪ್ರತಿಯೊಂದು ಎಲ್ಲ ಕಟ್ ಮಾಡಿ ಅಂತ. ಈಗ ಕಟ್ ಮಾಡಿದ್ವಿ ಅಂದ್ಕೊಳ್ಳಿ, ಡ್ಯೂರೇಷನ್ ಕಡಿಮೆ ಆಗುತ್ತೆ ಒಂದು. ಎರಡನೇದಾಗಿ ಫಸ್ಟ್ ಆ ಕ್ಲೋಸ್ ಶಾಟಲ್ಲೇ ಅದು ತೆಗೆದಿದ್ವಿ, ಮತ್ತೆ ಕ್ಲೋಸ್ ಶಾಟಲ್ಲಿ ಅಂತ ಅವರು ಬಲರಾಮ್ ಅವರು ರಿಯಾಕ್ಷನ್ ಇತ್ತು. ಸೊ ಅದನ್ನು ತೆಗಿಬೇಕು ಅಂದಾಗ ಸ್ವಲ್ಪ ಇದು, ಅವಾಗ ಏನು ಮಾಡಿದ್ವಿ, ಇನ್ನೇನಾದರೂ ಒಂದು ಶಾಟ್ ಬೇಕು, ಅದಕ್ಕೋಸ್ಕರ ಬ್ಯಾಕ್ ಬಲರಾಮ್ ಅವರ ಬ್ಯಾಕ್ ಶಾಟ್ ಇತ್ತು ಹೇಗೋ ನಮ್ಮ ಹತ್ರ, ಅದನ್ನು ಕರೆಕ್ಟಾಗಿ ಅಲ್ಲಿ ಪೇಸ್ಟ್ ಮಾಡಿ ಆಫೀಸರ್ಗೆ ಒಪ್ಪಿಸ್ವಿ. ಫಸ್ಟ್ ಹಿಂಗಿತ್ತು, ಇವಾಗ ಅದನ್ನು ಚೇಂಜ್ ಮಾಡಿ ಹಿಂಗೆ ಮಾಡಿದ್ವಿ ಅಂತೇಳಿ ಒಪ್ಪಿಸಿದ್ದಾಯಿತು. ಈಗ ಇವೆಲ್ಲ ಹೇಳ್ತಾರೆ, ಮ್ಯೂಟ್ ಎಲ್ಲಿ, ಎಲ್ಲಿ ಕಟ್ ಮಾಡಬೇಕು, ಸೀನ್ ತೆಗಿಬೇಕು, ಅದೆಲ್ಲ ಹೇಳ್ತಾರೆ. ನಾವು ತೆಗೆದು ಬಿಸಾಕ್ಬೋದು, ಅಥವಾ ಅದೇ ಪ್ಲೇಸ್ಗೆ ಬೇರೆ ಇನ್ನೇನಾದರೂ ನಮ್ಮ ಹತ್ರ ಶೂಟಿಂಗ್ ಮಾಡಿರೋ ಶಾರ್ಟ್ಸ್ ಇದ್ದರೆ, ಈಗ ಇದೇ ರುದ್ರಾಕ್ಷಪುರಂ ಅಂತ ತೆಲುಗು ಸಿನಿಮಾದಲ್ಲಿ ಕನ್ನಡಕ್ಕೂ ಡಬ್ಬಿಂಗ್ ಆಗಿದೆ, ಅದು ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ. ನಿರ್ಮಾಪಕರು ಒಬ್ಬರು ಕ್ಯಾರೆಕ್ಟರ್, ನಿರ್ಮಾಪಕರು ಆ ಸಿನಿಮಾದಲ್ಲಿ ನಿರ್ಮಾಪಕರವರು, ಹುಡುಗಿ ಸ್ನಾನ ಮಾಡ್ತಾ ಇದ್ದಾಳ ಹಾಂ ಅಂತಾರೆ, ತುಂಬ ಹಿರಿಯರಾಗಿರ್ತಾರೆ. ನೆಕ್ಸ್ಟು ಆ ಹುಡುಗಿ ಸ್ನಾನ ಮಾಡ್ತಾ ಇರೋ ಸೀನೆಲ್ಲ ಬರುತ್ತೆ. ಆ ನಂತರ ಇವರು ಜೊಳ್ಳು ಸುರಿಸ್ತಾ ಇರ್ತಾರೆ. ಮೇಡಮ್ ಹೇಳಿದ್ರು, ಪ್ಲೀಸ್ ಸರ್, ಅಸಹ್ಯವಾಗಿರುತ್ತೆ, ಬೇಡ, ಒಬ್ಬ ನಿರ್ಮಾಪಕರು ಈ ಥರ ಅನ್ನೋದನ್ನು ನಾವು ಎಸ್ಟಾಬ್ಲಿಷ್ ಮಾಡೋದು ಬೇಡ. ಓಕೆ ಮೇಡಮ್, ಬಟ್ ನಾನು ಮಾಡಿದ್ದೆ ಆ ಥರ ಜೊಳ್ಳು ಸುರಿಸ್ತೇ ಸ್ನಾನ ಮಾಡ್ತಿದ್ದಾರಾ ಅಂತ ಹೇಳೋ ಡೈಲಾಗನ್ನು ತೆಗೆದಿದ್ದೆ, ಜೊಳ್ಳು ಸುರಿಸೋ ಡೈಲಾಗನ್ನು ಸಪ್ರೇಟ್ ಇನ್ನೊಂದ್ಸರಿ ತೆಗೆದಿದ್ದೆ. ಆ ಪ್ಲೇಸ್ಗೆ ಇದನ್ನು ಆ್ಯಡ್ ಮಾಡಿದೆ. ಈಗ ನಮಗೆ ಡ್ಯೂರೇಷನ್ ಆ್ಯಸ್ it is ಉಳೀತು, ಇಲ್ಲಿ ಮ್ಯೂಟ್ ಅನ್ನೋದು ಏನು ಬರಲಿಲ್ಲ. ಇನ್ನೊಂದು ಹುಚ್ಚು ನನ್ನ ಮಗನೇ ಅಂತ ಹೇಳ್ಬಿಟ್ಟು ಒಬ್ಬರನ್ನ ಬೈತಾರೆ, ಹುಚ್ಚು ನನ್ನ ಮಗನೇ ಅನ್ನೋದನ್ನು ಮ್ಯೂಟ್ ಮಾಡಿ ಅಂದರು. ಓಕೆ ಬಿಡಿ, ಏಯ್ ನೀನು ನನ್ನ ಮಗನೇ ಅನ್ನೋದನ್ನು ಹಾಕಿಸ್ತೀವಿ. ಎಲ್ಲಿಯೂ ನಮಗೆ ಕಾಪಿ ಪೇಸ್ಟ್ ಆಯ್ತೇ ವಿನಃ, ಎಲ್ಲಿ ಕಟ್ಟಾಗಿರುತ್ತೋ ಅಲ್ಲಿ ಬೇರೆ ಸೀನ್ಗಳನ್ನು ಪೇಸ್ಟ್ ಮಾಡಿದ್ವಿ ವಿನಃ ಡ್ಯೂರೇಷನ್ ಕಡಿಮೆ ಆಗೋ ಥರ ಸೀನ್ಗಳು ಕಟ್ ಮಾಡಿ ಬಿಸಾಕಲಿಲ್ಲ. ಅಕಸ್ಮಾತ್ ಸಿನಿಮಾ ನೀವು ನೋಡಬೇಕಂದ್ರೂ ತೆಲುಗು ಒನ್ ಚಾನಲ್ನಲ್ಲಿ, ಇಲ್ಲ ನೀವು ಯೂಟ್ಯೂಬ್ ಅಥವಾ ಗೂಗಲಲ್ಲಿ ರುದ್ರಾಕ್ಷಪುರಂ 3 ಕಿಲೋಮೀಟರ್ ತೆಲುಗು ಮೂವಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ತೆಲುಗು ಮೂವಿ ಬಿಟ್ಟಿದ್ದಾರೆ ಯೂಟ್ಯೂಬ್ ಚಾನಲ್. ಸುಮಾರು 17,000 ರನ್ನಿಂಗ್ ಓಡ್ತಾ ಇದೆ. ಮೊನ್ನೆ 2ನೇ ತಾರೀಕು ಚಾನಲ್ಗೆ ಬಿಟ್ಟರು, ನೀವು ನೋಡ್ಬೋದು. ಹಾಗೆ ಸೆನ್ಸಾರ್ ಸ್ಕ್ರಿಪ್ಟು ಹೊರಗಡೆ ನಾವು ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿ ಫಸ್ಟು ಸೆನ್ಸಾರ್ ಸ್ಕ್ರಿಪ್ಟ್ ಬರೀಬೇಕಂದ್ರೆ 25,000 ರಿಂದ 30,000 ರೂಪಾಯಿ ತಗೊಳ್ತಾರೆ. ನಾವೇ ನಿರ್ದೇಶಕರಾದವರು ಆ ಸೆನ್ಸಾರ್ ಸ್ಕ್ರಿಪ್ಟನ್ನು ಬರೆಯೋದು ಕಲ್ತ್ಕೊಂಡಾಗ ನಮ್ಮ ಪೆನ್ ಡ್ರೈವ್ಗಳಲ್ಲಿ ನಾವು ಸಿನಿಮಾ ಹಾಕ್ಕೊಂಡು ಅದು ಡ್ಯೂರೇಷನ್ ಎಲ್ಲ ನಾವು ಮೊಬೈಲ್ ಇಟ್ಕೊಂಡು ಆ ಫಸ್ಟ್ ಸೀನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ, ಸೆಕೆಂಡ್ ಸೀನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ ಎಲ್ಲ ಬರ್ಕೊಂಡು ಟೈಪ್ ಮಾಡಿಕೊಂಡ್ರೆ ಆ 30,000 ರೂಪಾಯಿ ಸೇವ್ ಮಾಡ್ಬೋದು. ನಮ್ಮ ಪಿಕ್ಚರ್ಗಳಿಗೆ ಸೇವ್ ಮಾಡ್ಕೋಬೋದು. ಅಥವಾ ಬೇರೆಯವರು ಬಂದಾಗ ಅವ್ರಿಗೆ ನಾವು ಸೆನ್ಸಾರ್ ಸ್ಕ್ರಿಪ್ಟ್ಗಳನ್ನು ಬರೆದು ಕೊಟ್ಟು, ನಮಗೆ ಒಂದು 2-3 ದಿನ ಇಡಿಸುತ್ತೆ ಅಂದ್ಕೊಳ್ಳಿ, ಸೆನ್ಸಾರ್ ಸ್ಕ್ರಿಪ್ಟನ್ನು ಬರೆದು ಕೊಟ್ಟು ನೀವು ತಿಂಗಳಲ್ಲಿ ಒಂದು 4-5 ಸಿನಿಮಾಗೆ ಮಾಡಿದ್ರೆ 1 ಲಕ್ಷ ರೂಪಾಯಿ ದುಡಿತೀರಿ. ಈ ರೀತಿ ಸೆನ್ಸಾರ್ ಸ್ಕ್ರಿಪ್ಟನ್ನು ಬರೆಯೋದು ಕಲ್ತ್ಕೊಳ್ಳಿ. ನಾನು ಅಪ್ಲೋಡ್ ಮಾಡಿರ್ತೀನಿ, ಒಂದು 5-6 ಪೇಜ್ ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡಿ ಅಂತ ಹೇಳ್ತಾ ನಿಮ್ಮ ಗಾಂಧಿ. ನಮಸ್ಕಾರ.